news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಇವರ ಸಂಯುಕ್ತ ಆಶ್ರಯದಲ್ಲಿ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಕಾರ್ಮಿಕ ದಿನಾಚರಣೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬಿಬಿ ರಸ್ತೆ ತಾಲೂಕು ಪಂಚಾಯಿತಿ ಸಮೀಪದ ರಾಮಕೃಷ್ಣಪ್ಪ ಅವರ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಸಮಾಜ ಸೇವೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ಡಿಕೆ ಮಹೇಂದ್ರ ಕುಮಾರ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಹಾಗೂ ಸ್ವಾಗತ ವಂದನಾರ್ಪಣೆಯನ್ನ ಶಿಕ್ಷಕಿ ಪ್ರತಿಮಾ ಆರ್ ರವರು ನಡೆಸಿಕೊಟ್ಟರು.
ಮದಂದವೇ ಬಲು ಚಂದವೇ ನೀ ಮಹಾನಂದವೇ, ಏನಿ ವೃತ್ತ ಮೋದ ಏನಿ ವ್ರಜನಾದ, ಏನಿ ಜೀವನ್ಮೋದ ಏನಿ ವಿನೋದ ಏನಿ ಮಹಾನಂದವೇ. ಧಕ್ಕೆಯು ಶಿಲೆಗೆತ್ತಿ ತಾಳಮೇಳಿಂಗೆಟ್ಟಿ ತಕಿಟ ಧಿಮಿಕಿಟ ತಕಿಜಣು ಎನಿಸಿ ಕುಕುತ ಚರಣವ ಕುಲುಕುತ.
ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಸಮಾಜ ಸೇವೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ಅಧ್ಯಕ್ಷತೆಯನ್ನ ವಹಿಸಿದರು. ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ಡಿಕೆ ಮಹೇಂದ್ರ ಕುಮಾರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ನುಡಿದರು. ದೇವನಹಳ್ಳಿ ಪೊಲೀಸ್ ಠಾಣಾ ವೃತ್ತ ಆರಕ್ಷಕ ನಿರೀಕ್ಷಕರಾದ ಧರ್ಮೇಗೌಡರವರು, ಯಲಿಯೂರು ಮುಟ್ಟಬರ್ಲು ಗೇಟ್ ನವಚೇತನ ಧರ್ಮಾರ್ಥ ಸಂಸ್ಥೆ ಅಧ್ಯಕ್ಷೆ ಮಂಜುಳಾ ಜ್ಯೋತಿರವರು, ದೇವನಹಳ್ಳಿ ಪುರಸಭಾ ಸದಸ್ಯರು ಹಾಗೂ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಗೌರವ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಾಲರಾಜ್ ರವರು, ಸಮಿತಿ ರಾಜ್ಯ ಉಪಾಧ್ಯಕ್ಷ ಎಂಹುದ್ ಎಂಜೆಡ್ ಸರ್ದಾರ್, ಬೆಂಗಳೂರು ವಿಶ್ವ ಸೃಷ್ಟಿಕರ್ತ ಸಂಪಾದಕರಾದ ವಸಂತಾಚಾರ್ಯರವರು, ಮಹಿಳಾ ಸಮಿತಿಯ ರಾಜ್ಯಾಧ್ಯಕ್ಷೆ ವಸಂತರವರು ಹಾಗೂ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಗಿಡಕ್ಕೆ ನೀರು ಹರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು.
ಉದ್ಘಾಟನಾ ಕಾರ್ಯಕ್ರಮವನ್ನ ನಡೀತಾ ಇದೆ. ಕಾರ್ಮಿಕರೇ, ಉದ್ಘಾಟನಾ ಕಾರ್ಯಕ್ರಮವನ್ನ ನಡೀತಾ ಇದೆ. ಕಾರ್ಮಿಕರೇ ಈ ದೇಶದ ಆಸ್ತಿ, ಕಾರ್ಮಿಕರ ದುಡಿಮೆಯಲ್ಲಡಗಿದೆ, ಕಾರ್ಮಿಕರ ದುಡಿಮೆಯಲ್ಲಡಗಿದೆ ಈ ದೇಶದ.
ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ಡಿಕೆ ಮಹೇಂದ್ರ ಕುಮಾರ್ ಅವರು ಪ್ರಾಸ್ತಾವಿಕ ನುಡಿಯನ್ನ ನುಡಿದರು.
ಮೊಟ್ಟ ಮೊದಲನೇದಾಗಿ ನಾವು ಒಂದು ಸುಮಾರು ನಾಲ್ಕು ತಿಂಗಳ ಹಿಂದ್ಗಡೆ ಪುರಸಭೆಯಲ್ಲಿ ಒಂದು ಬೀದಿ ಬದಿಗಳ ವ್ಯಾಪಾರ ವ್ಯಾಪಾರಸ್ಥರಿಗೆ ಕಿರು ಸಾಲ ಯೋಜನೆ, ಪಿ ಎಂ ನರೇಂದ್ರ ಮೋದಿ ಯೋಜನೆಯಲ್ಲಿ ಸುಮಾರು ಒಂದು ಐವತ್ತು ಜನ ಏನು ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲವನ್ನು ಕೊಡಿಸ್ಕೊಟ್ವಿ. ಆಗ ನಮ್ಗೆ ಅನ್ನಿಸ್ತು, ಪಾಪ ಅವರು ನಿರ್ಗತಿಕರು, ಏನೂ ಇಲ್ಲ, ಅವ್ರಿಗೆಲ್ಲ ನಾವು ಏನೋ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಥೆಯಿಂದ ಸುಮಾರು ಇಪ್ಪತ್ತು ಜನಕ್ಕೆ ತಿಂಗಳ ಪ್ರತಿ ತಿಂಗಳು ಇನ್ನೂರೈವತ್ತು ರೂಪಾಯಿ ಆರ್ ಡಿಗಳನ್ನ ಎರಡು ವರ್ಷದ ಮಟ್ಟದ ಸಾಲ ಕೊಡ್ತಾ ಇದ್ದೀವಿ.
ಮನೆ ಮಾಡ್ಬಿಡು ಮನೆ ಮಗ ಪಂಚಾಯತ್.
ಅದೇ ಬ್ಯಾಂಕ್ ಡ್ಯೂಟಿಯಾಗಿ ಇವತ್ತು ಅವರೆಲ್ಲ ಐವತ್ತು ಸಾವಿರ ರೂಪಾಯಿಗಳ ಸಾಲ ಪಡೆಯೋ ಮಟ್ಟಕ್ಕೆ ಅವ್ರು ಹೋಗಿದ್ದಾರೆ. ಇದು ಒಂದು ಸಂಸ್ಥೆಯ ಒಂದು ಜಯ, ಒಂದು ಹೆಮ್ಮೆಯ ಕೆಲಸ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಹುಶಃ ಯಾರು ನನ್ನ ಮೆಂಬರ್ಶಿಪ್ ತಗೊಂಡು ಇದು ಮಾಡ್ತಾರೋ ಅವ್ರಿಗೆಲ್ಲ ವಿಮಾ ಸೌಲಭ್ಯವನ್ನ ಈ ತಿಂಗಳಿಂದಾನೇ ಕೊಡ್ತೀನಿ, ಈ ತಿಂಗಳಿಂದಾನೇ ಮಾಡ್ತೀನಿ, ವಿಮಾ ಸೌಲಭ್ಯನ ಕೊಡ್ತೀನಿ, ಎಲ್ಲರಿಗೂ ಕಲ್ಪಿಸ್ಕೊಡ್ತೀನಿ, ವಿಮಾ ಸೌಲಭ್ಯವನ್ನ ಕಲ್ಪಿಸ್ಕೊಡ್ತೀನಿ. ಅದೇ ರೀತಿಯಲ್ಲಿ ಯಶಸ್ವಿನಿ ಕಾರ್ಡ್ ಕೂಡ ಕೊಡ್ತೀನಿ, ಈ ಈ ತಿಂಗಳಲ್ಲೇ ಕೊಡ್ತೀನಿ ಯಶಸ್ವಿನಿ ಕಾರ್ಡು ಮತ್ತೆ ಇದನ್ನ ಕೊಡ್ತೀನಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ಅಧ್ಯಕ್ಷತೆಯನ್ನ ವಹಿಸಿದವರು ಮಾತನಾಡಿದರು.
ಸಂಘಟನೆಯ ಸಹಯೋಗದೊಂದಿಗೆ ಇಂದಿನ ಸಾಧಕರ ಸನ್ಮಾನ ಸಮಾರಂಭದಲ್ಲಿ ಹಾಜರಿರುವಂಥ ಪ್ರತಿಯೊಬ್ಬ ಸಾಧಕರಿಗೂ ಹಾಗೂ ಈ ಒಂದು ಮಾನವ ಹಕ್ಕುಗಳ ಅಧ್ಯಕ್ಷರಾದಂಥ ಮಹೇಂದ್ರ ಕುಮಾರ್ ಸರ್ ಅವರೇ, ಅಂಥವ್ರ ಮಧ್ಯೆನೂ ಆ ಮ ಒಂದು ಸಹೋದರಿ ದಿಟ್ಟೆದೆಯಿಂದ ಫೇಸ್ ಮಾಡಿ ಇವತ್ತು ಐವತ್ತರವತ್ತು ಜನ ಮಕ್ಕಳನ್ನ ಇವತ್ತು ಸಾಕ್ತಾ ಇದಾರೆ ಅಂತಂದ್ರೆ ನಿಜವಾಗಿಯೂ ಅದೊಂದು ಒಂದು ದೊಡ್ಡ ಮಟ್ಟದ ಸಾಧನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಒಂದು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನು ಮುಂದಿನ ದಿನ ಈ ಒಂದು ಇದಕ್ಕೆ ಮಾನವ ಹಕ್ಕು ಹೋರಾಟಕ್ಕಿರ್ಬೋದು, ಆ ಸಹೋದರಿ ಇರ್ಬೋದು, ಮತ್ತಿನ್ನ ವಿಚಾರವಾಗಿ ಇಡೀ ನಾವು ರಾಜ್ಯಾದ್ಯಂತ ಇವತ್ತೇನು ಎರಡು ಸಾವಿರದ ಎಂಟುನೂರು ಸದಸ್ಯರು ಇದೀವಿ ರಾಜ್ಯಾದ್ಯಂತ, ನಮ್ಮಿಂದ ಯಾವಾಗೇ ಬಂದ್ರು ನಮ್ಮ ಕೈಲಾದಷ್ಟು ನಮ್ಮ ಇತಿಮಿತಿ ಒಳಗಡೆ ಅವರಿಗೆ ಸಂಪೂರ್ಣ ಸಹಕಾರವಾಗಿ ನಾನು ನನ್ನ.
ದೇವನಹಳ್ಳಿ ಪುರಸಭಾ ಸದಸ್ಯರು ಹಾಗೂ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಗೌರವ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಾಲರಾಜ್ ರವರು ಮಾತನಾಡಿದರು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಈ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನು ಇದೇ ತರ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ನಾನು ಯಾವಾಗೂ ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ಸದಾ ಋಣಿಯಾಗಿರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು ಕೇಳ್ಕೊಳ್ತಾ ಇದ್ದೀನಿ.
ಯಲಿಯೂರು ಮುಟಬರ್ಲು ಗೇಟ್ ನವಚೇತನ ಧರ್ಮಾರ್ಥ ಸಂಸ್ಥೆ ಅಧ್ಯಕ್ಷೆ ಮಂಜುಳಾ ಜ್ಯೋತಿರವರು ಮಾತನಾಡಿದರು.
ನಮ್ಮ ಸಂಸ್ಥೆಯಲ್ಲಿ ಎಲ್ಲಾ ಕೆಲಸಗಳನ್ನ ಮಾಡ್ತೀರಿ. ಅಂದ್ರೆ ನೀವೇನು ಈಗ ಮಾಡ್ಬೇಕನ್ನೋ ಉದ್ದೇಶ ಮಾಡಿದಿರೋ, ನಾನು ಅದನ್ನ ನನ್ನ ಹದಿಮೂರು ವಯಸ್ಸಲ್ಲೇ ಶುರು ಮಾಡಿರೋದು. ಮಾಡ್ಬೇಕು ಅಂತ ಕನಸು. ಮೊದಲು ನಾನು ಇವತ್ತಿನ ಟಾಪಿಕ್ ಏನು ವರ್ಕರ್ಸ್ ಡೇ, ಅದ್ರ ಬಗ್ಗೆ ಒಂಚೂರು ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ವರ್ಕರ್ಸ್ ಡೇ ಅಂದ್ರೆ ತುಂಬಾ ದುಡ್ದು ದುಡ್ದು ಸಾಕಾಗಿ ಏನು ಮಾಡಕ್ ಆಗ್ಲಿಲ್ಲ ಅಂತ ಪರಿಸ್ಥಿತಿ ಇತ್ತು. ಓನರ್ಸ್ ತುಂಬಾ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಹೋರಾಟಗಳು ಮಾಡಿ ಈ ವರ್ಕರ್ಸ್ ಡೇನ ಆ ನಾವು ಆ- ಆ, ಮಾಡಿದ್ರು ಅವಾಗಿನ ಕಾಲದಲ್ಲಿ. ಆದ್ರೆ ಇವಾಗಿನ ಕಾಲದಲ್ಲಿ ಓನರ್ಸ್ ವರ್ಕರ್ಸ್ ನ ಹಿಂದ್ಗಡೆ ಬಿದ್ದಿದ್ದೀರಿ. ಓನರ್ಸ್ ಏನ್ ಮಾಡ್ತಾ ಇದಾರೆ ಅಂದ್ರೆ ಕೆಲ್ಸದ ಹಿಂದ್ಗಡೆ ಬಿದ್ದಿರಿ. ಯಾವ ಕೆಲಸದಲ್ಲೂ ಯಾರ ಹತ್ರನೂ ಪ್ರಾಮಾಣಿಕತೆ ಇಲ್ಲ. ಯಾವ ಕೆಲ್ಸಕ್ಕೆ ಹೋಗಿ, ಸರ್ಕಾರದ ಕೆಲ್ಸಕ್ಕೆ ಹೋಗಿ, ಪ್ರೈವೇಟ್ ಸೆಕ್ಟರ್ಗೆ ಹೋಗಿ, ಎಲ್ಲಾ ಕಡೆನೂ ಹೋಗಿ ನೋಡ್ಬೋದು ನಾವು. ಕೆಲ್ಸ ಮಾಡೋರಲ್ಲಿ ಪ್ರಾಮಾಣಿಕತೆ ಕಳ್ಕೊಂಡ್ಬಿಟ್ಟಿದ್ದೀರಾ. ಏನು ಎಥಿಕ್ಸ್ ಅಂತಾರೆ ಇಂಗ್ಲಿಷ್ ಅಲ್ಲಿ. ಸೊ ಎಥಿಕ್ಸ್ ಇಲ್ದಿರುವಂತ ಕೆಲ್ಸಗಳನ್ನ ಮಾಡೋ ಪರಿಸ್ಥಿತಿ ಈ ತರ ಬಂದ್ಬಿಟ್ಟಿದೆ. ಕೆಲ್ಸ ಮಾಡ್ತೀರಿ, ಕೆಲ್ಸಕ್ಕೆ ಎರಡರಷ್ಟು ಸಂಬಳ ಎಕ್ಸ್ಪೆಕ್ಟ್ ಮಾಡ್ತೀರಿ, ಆದ್ರೆ ಅಲ್ಲಿ ಕೆಲ್ಸ ಪರಿಪೂರ್ಣತೆನೇ ಹೊಂದಿರಲ್ಲ. ಮನೆ ಕೆಲ್ಸ ಇರ್ಬೋದು, ಕಸ ಗುಡ್ಸೋ ಕೆಲ್ಸ ಇರ್ಬೋದು, ಬಾತ್ರೂಮ್ ತೊಳೆಯೋ ಕೆಲ್ಸ ಇರ್ಬೋದು, ಕಲೆಕ್ಟರ್ ಉದ್ಯೋಗ ಇರ್ಬೋದು, ಪ್ರಧಾನಿ ಉದ್ಯೋಗ, ಯಾವುದೇ ಉದ್ಯೋಗ ನಾವು ಕೆಲಸ ಮಾಡುವುದು ಪ್ರೀತಿಯಿಂದ ಮಾಡ್ಬೇಕು, ಆಸೆಯಿಂದ ಮಾಡ್ಬೇಕು. ಆ ಕೆಲ್ಸ ನಮ್ಗೆ ಶಕ್ತಿ ಕೊಡುತ್ತೆ, ಬುದ್ಧಿ ಕೊಡುತ್ತೆ, ಇನ್ನು ಹೆಚ್ಚು ಹೆಚ್ಚು ಮಾಡ್ಬೇಕು ಅನ್ನೋ ಆಸೆ ಕೊಡುತ್ತೆ. ಇಷ್ಟ.
ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಸಮಾಜ ಸೇವೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಹಾಗೂ ಆಗಮಿಸಿದ ಗಣ್ಯರಿಗೆ ಮತ್ತು ಪ್ರಚಾರ ಸಮಿತಿ ನೂತನ ಸದಸ್ಯರುಗಳಿಗೆ ಸನ್ಮಾನ ಕಾರ್ಯಕ್ರಮಗಳು ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ವತಿಯಿಂದ ನಡೆಸಿಕೊಟ್ಟರು.
ಪರಮಧಾಮದಿಂ ಶಿವತಾನು ಬಂದಿಹನು. ಮರೆಯದೆ ನೆನೆಯಿರಿ ಪ್ರಿಯ ತಂದೆಯನು.
ಇದೇ ಸಮಯದಲ್ಲಿ ಗಿನ್ನೀಸ್ ದಾಖಲೆ ಮಾಡಿರುವ ಕೋಲಾರದ ಪ್ರೇಮ್ ರವರು ಮಿಮಿಕ್ರಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರು.
ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಅಲ್ಲಿ ಕಾಂತಾರ ಸಿನಿಮಾನ ಎಲ್ಲರೂ ನೋಡಿದ್ದೀರ ಅಲ್ವಾ? ಕಾಂತಾರ ಸಿನಿಮಾದ ಒಂದು ಮ್ಯೂಸಿಕ್ ಅನ್ನ ನಾನು ಮೂಗ್ ಮೇಲೆ ಬರ್ತೀನಿ, ಚೆನ್ನಾಗಿ ಬಂದ್ರೆ ಚಪ್ಪಾಳೆ ಹೊಡಿಬೇಕು, ಓಕೆನಾ?
ಈ ಕಾರ್ಯಕ್ರಮದಲ್ಲಿ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಎಂ ಹುದ್ ಎಂಜೆಡ್ ಜರ್ದಾರ್ ಅವರು ಮಾತನಾಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಉಪಾಧ್ಯಕ್ಷ ಎ ಸೀತಾರಾಮ್, ಜಿಲ್ಲಾ ಖಜಾಂಚಿ ಜಿ ರಾಧಾಕೃಷ್ಣ, ಧ್ವನಿ ತಾಲೂಕು ಅಧ್ಯಕ್ಷ ರಾಘು ಅಗಸ್ಯ, ಉಪಾಧ್ಯಕ್ಷ ರಾಮಕೃಷ್ಣಪ್ಪ, ಉಪಾಧ್ಯಕ್ಷ ಡಿಸಿ ಶಂಕರ್ ಗುರುಸಿದ್ದಯ್ಯ, ತುಮಕೂರು ಧ್ವನಿಯ ಅಧ್ಯಕ್ಷ ಕೃಷ್ಣಮೂರ್ತಿ, ಪ್ರಚಾರ ಸಮಿತಿ ಸದಸ್ಯ ನರಸಿಂಹ, ಪತ್ರಕರ್ತರಾದ ಗೋಪಿರವರು ಹಾಗೂ ಇನ್ನೂ ಅನೇಕ ಪ್ರಚಾರ ಸಮಿತಿಯವರು ಹಾಗೂ ಧ್ವನಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಇನ್ನಿತರರು ಹಾಜರಿದ್ದರು.
ಅಂದ್ರೆ ಈ ಕಾಣದ ಕೈಗಳು ಹಿಂದೆ ಕೆಲಸ ಮಾಡಿರುತ್ತೆ, ಆ ಎಲ್ಲವೂ ಕೂಡ ಸೇರಿ ಮಾಡಿರುವಂತ ಕೆಲಸ. ಗೆದ್ದಾಗ ಒಂದು ಪರ್ಸೆಂಟ್ ಸ್ಫೂರ್ತಿ, ತೊಂಬತ್ತೊಂಬತ್ತು ಪರ್ಸೆಂಟ್ ಆ ಸ್ಫೂರ್ತಿ ಕಾರ್ಮಿಕರ ಇಂದ ಸಿಗುವಂತದ್ದು ಅಂತ ಈ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ದಿನಾಚರಣೆಯ ಸಂದರ್ಭದಲ್ಲಿ ಮೇಡಮ್ ಅವರು ತಮ್ಮ ಆ ಅತ್ಯಮೂಲ್ಯವಾಗಿರ್ತಕ್ಕಂಥ ಮನದಾಳದ ನುಡಿಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಪ್ರಥಮವಾಗಿ ಎಲ್ಲ ಸರ್ವ ಬಾಂಧವರನ್ನು ಕೂಡ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಈ ಒಂದು ಕಾರ್ಯಕ್ರಮದ ಕರೆಗೆ ಓಗೊಟ್ಟು ತಾವೆಲ್ಲರೂ ಕೂಡ ಇಲ್ಲಿ ಆಸೀನರಾಗಿದ್ದೀರಾ. ಹೃತ್ಪೂರ್ವಕವಾಗಿರ್ತಕ್ಕಂಥ ಪ್ರೀತಿಯ ಸ್ವಾಗತದೊಂದಿಗೆ ಈ ಕಾರ್ಯಕ್ರಮವನ್ನು ಒಂದು ಪ್ರಾರ್ಥನಾ ಕಾರ್ಯಕ್ರಮದೊಂದಿಗೆ ಚಾಲನೆಯನ್ನ ನೀಡೋಣ.
ನನಗಿಂದ ಏನು ಸಿಗ್ತದೋ ಅದು ಮಾಡ್ತೀವಿ. ವೈಯಕ್ತಿಕವಾಗಿ ನಮ್ಮ ಸಮಸ್ಯೆಯನ್ನು ಸಹ ಸಹಕಾರ ಮಾಡ್ತೀವಿ. ಯಾಕಪ್ಪ ಆಮೇಲೆ ಈಗ ಹೇಳಿದ್ವಿ, ಈಗ ನಾವು ಒಬ್ಬನೇ ಮೂರು ಸತಿ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ವಿ. ನಮ್ಮಲ್ಲೂ ಮಹಿಳಾ ಸಹಾಯಕರು ಜಾಸ್ತಿನೇ ಇದ್ದಾರೆ, ಮಹಿಳೆಯರು ಜಾಸ್ತಿನೇ ಇದ್ದಾರೆ. ಅಂಥ ಟೈಮ್ ಬಂದಾಗ ನಿಮ್ಗೆ ಯಾರೂ ಬರೋಕ್ಕಿಲ್ಲ, ವಾಲಂಟಿಯರ್ ಆಗಿ ಬಂದು ಮಾಡ್ತಾರೆ. ನೀವು ಯಾರಿಗೂ ಸಂಬಳ ಕೊಡ್ಬೇಕಾಗಿಲ್ಲ. ನೀವು ಮುಕ್ತವಾಗಿ ನಿಮ್ಮ ಸಮಸ್ಯೆನ ಹೇಳ್ಬೇಕು. ಹೇಳಿದಾಗ ನಾವು ಒಂದೇನೋ ಒಂದು ಸೊಲ್ಯೂಷನ್ ಕಂಡುಹಿಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಈ ತಿಂಗಳಿಂದಲೇ ನಿಮ್ಗೆ ನಾವು ಬರ್ತೀವಿ ಅಂತ ಕೊಡ್ತೀವಿ. ನಾವು ಏನು ಸಹಕಾರ ಕೊಡ್ಬೇಕು.
news Karnataka ಒಂದು ವರದಿ, ವಿಜಯಪುರ, ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.